ಹಳಿಯಾಳದ ಭಾಗವತಿಯಲ್ಲಿ ಇತ್ತೀಚೆಗೆ ನಡೆದ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ದೂರು ದಾಖಲಾಗಿದ್ದನ್ನ ಅರಣ್ಯ ಇಲಾಖೆಯವರು ಸಮರ್ಥಿಸಿಕೊಂಡರೆ, ತಮ್ಮ ಮೇಲೆ ಅರಣ್ಯ ಇಲಾಖೆಯವರು ದೌರ್ಜನ್ಯ ನಡೆಸುತ್ತಿದ್ದಾರೆ, ನಮ್ಮ ಬದುಕನ್ನ ಕಸಿದುಕೊಳ್ಳುತ್ತಿದ್ದಾರೆ ಎಂದು ಬುಡಕಟ್ಟು ಸಮುದಾಯದವರು ಆರೋಪಿಸಿದ್ದಾರೆ.
ಏ, ಅವ್ರ ಹಿಂದಿಂದ ನೀ ಯಾಕೆ ಹೋಗ್ತಿ? ಅವ್ರ ಡ್ಯೂಟಿ ಅವ್ರು ಮಾಡತ್ತಾರ, ನಡಿ ಕಡೆ. ನಿಂದೇನ್ ಹೊಲ ಐತ್ ತೋರ್ಸ.
ನಾವು ಅಲ್ಪ ಪ್ರಮಾಣದ ಕೃಷಿ ಭೂಮಿಯಲ್ಲಿ ಬೇಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಆದರೆ ಅರಣ್ಯ ಇಲಾಖೆಯವರು ನಮ್ಮ ಬದುಕನ್ನ ಕಸಿದುಕೊಳ್ಳುವ ಪ್ರಯತ್ನ ನಡೆಸುತ್ತಿದ್ದಾರೆ ಎಂದು ಗೌಳಿ ಹಾಗೂ ಇನ್ನಿತರ ಸಮುದಾಯದ ಅರಣ್ಯ ಅತಿಕ್ರಮಣದಾರರು ಹೇಳುತ್ತಿದ್ದಾರೆ. ಆದರೆ ಹಳಿಯಾಳ ಅರಣ್ಯ ವಿಭಾಗದ ಡಿಎಫ್ಒ ಡಾಕ್ಟರ್ ಅಜ್ಜಯ್ಯ ಜಿಆರ್ ನೀಡಿರುವ ಮಾಹಿತಿಯಂತೆ ನಮ್ಮ ಇಲಾಖೆಯಿಂದ ಅರಣ್ಯ ಅತಿಕ್ರಮಣದಾರರಿಗೆ ಯಾವುದೇ ರೀತಿಯ ತೊಂದರೆಗಳು ಈವರೆಗೂ ಆಗಿಲ್ಲ. ಸರ್ಕಾರದ ಆದೇಶದಂತೆ ನಾವು ಕಾರ್ಯನಿರ್ವಹಿಸುತ್ತಿದ್ದೇವೆ. ಅರಣ್ಯ ಪ್ರದೇಶದಲ್ಲಿಯೇ ನಮ್ಮ ಸಿಬ್ಬಂದಿಗಳು ಈ ಹಿಂದೆ ಸಸಿಗಳನ್ನ ನೆಟ್ಟಿದ್ದರು. ಆದರೆ ಗ್ರಾಮಸ್ಥರು ಸಸಿಗಳನ್ನ ಕಿತ್ತು ಹಾಕಿ ಭಾರೀ ಪ್ರಮಾಣದಲ್ಲಿ ಹಾನಿಯುಂಟು ಮಾಡಿದ್ದಾರೆ ಎನ್ನುತ್ತಾರೆ. ಭಾಗವತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೀಮನಹಳ್ಳಿ ಕೆಲವು ಗೌಳಿ ಸಮುದಾಯದ ರೈತ ಕುಟುಂಬಗಳು ಅರಣ್ಯವನ್ನ ಅತಿಕ್ರಮಣ ಮಾಡಿಕೊಂಡು ಉಪಜೀವನಕ್ಕೆ ದಾರಿ ಮಾಡಿಕೊಂಡಿದ್ದಾರೆ. ಆದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಟ್ಟಿಹಳ್ಳ ಜಲಾಶಯ ನಿರ್ಮಾಣ ಮಾಡಲು ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರಿಗೆ ಹಸ್ತಾಂತರಿಸಿದ ಅರಣ್ಯ ಪ್ರದೇಶವನ್ನ ಮಾತ್ರ ಜಿಪಿಎಸ್ ಮಾಡಿ ಹಲವು ಅರಣ್ಯ ಅತಿಕ್ರಮಣದಾರರಿಗೆ ಅನ್ಯಾಯ ಮಾಡಿದ್ದಾರೆ. ಇದರಿಂದಾಗಿ ನಮಗೆ ಜಮೀನು ಇದ್ದು ಇಲ್ಲದಂತಾಗಿದೆ ಎಂದು ಭೀಮನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ.
ಈ ರೈತರು ಹೇಳಿದ ಪ್ರಕಾರ 2014 ಮತ್ತು 15ನೇ ಅಡಿಯಲ್ಲಿ ಸರ್ಕಾರದ ಆದೇಶದಂತೆ GPS ಮಾಡಿಕೊಡ್ಬೇಕಂತ ಆದೇಶ ಆಗಿತ್ತು. ಆ ಟೈಮಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು GPS ಮಾಡ್ಲಿಕ್ಕೆ ಬಂದಾಗ ಲೀಗಲ್ ಏರಿಯಾದಂಥ KPC area ಒಳಗೆ ಇದು GPS ಮಾಡಿಕೊಟ್ಟು ಅವರಿಗೆ ಮೋಸ ಮಾಡುವಂಥ ಇದು GPS ಕೊಟ್ಟಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಅದರ ಪ್ರಕಾರ ಅವರು ಒಂದು 10 ವರ್ಷದ ಹಿಂದ್ಗಡೆ ಅವರ ಡಿಪಾರ್ಟ್ಮೆಂಟ್ನವರು ಇದು ಒಂದು ಟ್ರಂಚ್ ಅವ್ರಿಗೆ ಹೊಡೆದು ಕೊಟ್ಟಾರೆ. ಆ ಪ್ರಕಾರ ಜನ ಆ ಟ್ರಂಚ್ ಒಳಗಡೆನೆ ತನ್ನ ಉಪಜೀವನವನ್ನು ನಡೆಸ್ಕೊಂಡು ಬಂದಿರುತ್ತಾರೆ. ಬಡ ಜನರು ಅವರು, ಗೌಳಿ ಜನಾಂಗದ. ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಹಳಿಯಾಳ ತಾಲೂಕಿನ ಶಾಸಕರು ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಈ ಜನರ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೇನೆ.
ಅತಿಕ್ರಮಣ ಭೂಮಿಯಲ್ಲಿ ಬಿತ್ತನೆ ಕಾರ್ಯ ಕೈಗೊಂಡು ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ದೇವೆ. ಆದರೆ ಜುಲೈ 28ರಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬಿತ್ತನೆ ಕಾರ್ಯ ಕೈಗೊಂಡ ಭೂಮಿಯಲ್ಲಿ ಸಸಿ ನೀಡಲು ಮುಂದಾಗಿದ್ದರು. ಇದಕ್ಕೆ ತಡೆಯೊಡ್ಡಿದ್ದರಿಂದ ಗ್ರಾಮದ ಹಲವರ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಹಲ್ಲೆ ಮಾಡಿದ್ದೇವೆ ಎಂದು ಸುಳ್ಳು ದೂರು ದಾಖಲಿಸಿ ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಅರಣ್ಯ ಇಲಾಖೆಯವರು ನಿಗದಿಪಡಿಸಿದ ಸ್ಥಳದಲ್ಲಿಯೇ ನಾವು ಉಳುಮೆ ಕಾರ್ಯವನ್ನ ಕೈಗೊಂಡಿದ್ದೇವೆ. ಸ್ವತಃ ಅವರೇ ಟ್ರೆಂಚ್ ತೋಡಿ ಗಡಿಯನ್ನ ಗುರುತಿಸಿ ನಿರ್ದಿಷ್ಟ ಸ್ಥಳವನ್ನ ನಿಗದಿಪಡಿಸಿದ್ದಾರೆ. ಅದರಂತೆ ನಾವುಗಳು ಗಡಿರೇಖೆಯನ್ನ ಉಲ್ಲಂಘಿಸದೆ ಕೃಷಿ ಕಾರ್ಯದಲ್ಲಿ ತೊಡಗಿಕೊಂಡಿದ್ದೇವೆ ಎನ್ನುತ್ತಾರೆ ಗ್ರಾಮದ ಅರಣ್ಯ ಅತಿಕ್ರಮಣದಾರರು.
आता आम्ही हे पीक केलेले आहेत, त्यांनी रोपं लावावं लागले आहेत आणि ह्याच्याबद्दल त्यांच्यानी मारामारी मग करायला लागले आहेत आणि आम्हाला त्यांच्यानी ओढ हे आम्हाला कुणीतरी बी आता येण्याचे आम्हाला बी मारझोड करायला लागले ते डिपार्टमेंटचे येऊन इथं ते रोपं लावायला लागले ते. मग त्याच्याबद्दल आम्हाला बी आता कुणीतरी बी काय बी असलेल्या उरवून गेला पैसाठी म्हणून आम्ही बी आता मागे लागलेला आहोत.
ಇನ್ನು ಅರಣ್ಯ ಇಲಾಖೆಯವರು ಹೇಳುವಂತೆ ಜಲಾಶಯ ಸಂಪೂರ್ಣ ಭರ್ತಿಯಾಗುವುದು ಕೆಲವು ವರ್ಷಗಳಿಗೊಮ್ಮೆ ಮಾತ್ರ. ಅರಣ್ಯ ಇಲಾಖೆಯಿಂದ ಕೆಪಿಸಿ ಅವರಿಗೆ ಹಸ್ತಾಂತರಿಸಿದ ಪ್ರದೇಶದಲ್ಲಿಯೂ ಸಹ ಬಿತ್ತನೆ ಕಾರ್ಯವನ್ನ ಕೈಗೊಳ್ಳುತ್ತಾರೆ. ಆದರೆ ಅದನ್ನ ಹೊರತುಪಡಿಸಿ ಕೆಲವು ಭಾಗಗಳಲ್ಲಿ ಹೆಚ್ಚಿನ ಪ್ರದೇಶದ ಅರಣ್ಯವನ್ನ ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಈ ವಿಷಯದ ಕುರಿತು ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಹಲವಾರು ಬಾರಿ ಸಭೆಗಳನ್ನ ನಡೆಸಿ ನಿಮ್ಮ ಜಮೀನನ್ನ ನಾವು ಕಸಿದುಕೊಳ್ಳುತ್ತಿಲ್ಲ, ಹೆಚ್ಚಿನ ಅರಣ್ಯ ಅತಿಕ್ರಮಣ ಪ್ರದೇಶವನ್ನ ಮಾತ್ರ ನಿಮ್ಮಿಂದ ವಶಪಡಿಸಿಕೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದೇವೆ. ಗ್ರಾಮಸ್ಥರು ನಮ್ಮ ಮಾತಿಗೆ ಯಾವುದೇ ರೀತಿಯ ಮನ್ನಣೆ ನೀಡದೆ ಮನಸ್ಸೋ ಇಚ್ಛೆ ನಡೆದುಕೊಂಡಿದ್ದಷ್ಟೇ ಅಲ್ಲದೆ ನೆಟ್ಟ ಸಸಿಗಳನ್ನ ಕಿತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಹಿಳಾ ಅಧಿಕಾರಿ ಮೇಲೆ ಹಲ್ಲೆ ಮಾಡಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದ ಕಾರಣ 7ಕ್ಕೂ ಹೆಚ್ಚು ಜನರ ಮೇಲೆ ದೂರು ದಾಖಲಿಸಿದ್ದೇವೆ ಮತ್ತು ಮೇಲಾಧಿಕಾರಿಗಳಿಗೆ ಘಟನೆಯ ಕುರಿತು ಮಾಹಿತಿ ಒದಗಿಸಿದ್ದೇವೆ ಎಂದು ಅರಣ್ಯ ಇಲಾಖೆಯವರು ತಿಳಿಸಿದ್ದಾರೆ.